ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯದ ಸಂದೇಶ ಜ್ಞಾನೋಕ್ತಿಗಳು 6ನೇ ಅಧ್ಯಾಯ 9ನೇ ವಚನ. ಸೋಮಾರಿಯೇ, ಎಷ್ಟು ಹೊತ್ತು ನಿದ್ರೆ? ನಿದ್ರೆಯಿಂದ ಯಾವಾಗ ಎಚ್ಚರಗೊಳ್ಳುವಿ? ಹಲ್ಲೆಲೂಯಾ. ದೇವರ ವಾಕ್ಯವು ಈ ರೀತಿಯಾಗಿ ಹೇಳುತ್ತದೆ, ಸೋಮಾರಿಯೇ ಎಷ್ಟು ಹೊತ್ತು ನಿದ್ರೆ ಎಂಬುದಾಗಿ. ನಾವು ನೋಡಬಹುದಾದರೆ ಸೋಮಾರಿಯು ಯಾವಾಗಲೂ ಕೆಲಸವನ್ನು ಇಷ್ಟಪಡದೆ ನಿದ್ರೆಯನ್ನೇ ಇಷ್ಟಪಡುವವನಾಗಿದ್ದಾನೆ. ಹಾಗಾಗಿ ಅವನಿಗೆ ಬಡತನವು ದಾರಿಗಳನ್ನೇ ರೀತಿಯಾಗಿ ಬರುತ್ತದೆ. ಒಂದು ರೀತಿಯಾಗಿ ಬಡತನವು ಬರಲು ನಮಗೆ ನಮ್ಮ ಸೋಮಾರಿತನವೇ ಕಾರಣವಾಗುತ್ತದೆ. ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸುತ್ತದೆ, ಸೋಮಾರಿಗಳಾಗಿ ಇರಬಾರದೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಕರ್ತನೆ, ಸ್ತೋತ್ರಪ್ಪ. ನಿಮ್ಮ ವಾಕ್ಯವು ಹೇಳುವ ಪ್ರಕಾರ ಕರ್ತನೆ ಅಪ್ಪ, ನಾವು ಸೋಮಾರಿಗಳಾಗದೆ ಕರ್ತನೆ ಅಪ್ಪ, ಅಪ್ಪ ನಿಮ್ಮಲ್ಲಿ ಕರ್ತನೆ ಅಪ್ಪ ದೇವರೇ, ನಾವು ಚುರುಕಾಗಿರುವಾಗೆ ಸಹಾಯ ಮಾಡಬೇಕೆಂದು, ನಮ್ಮಲ್ಲಿರುವ ಎಲ್ಲ ಸೋಮಾರಿತನದ ಅಪ್ಪ ಮನಸ್ಸು ನಮ್ಮಿಂದ ಹೋಗಬೇಕೆಂದು ನಿನ್ನ ನಾಮದಲ್ಲಿ ಪ್ರಾರ್ಥನೆ ತಂದೆಯೇ, ಆಮೇನ್.